MONEY MARGA YouTube ಚಾನಲ್ಗೆ ಸ್ವಾಗತ. ಕಳೆದ ಒಂದು ಹದಿನೈದು ದಿವಸದಿಂದ ಆಲ್ಮೋಸ್ಟ್ ಹದಿನೈದು ಎಕ್ಸಾಕ್ಟ್ ಹೇಳ್ಬೇಕಂದ್ರೆ ಈ ಮೊನ್ನೆ ಶುಕ್ರವಾರ ಅಲ್ಲ, ಅದ್ರ ಹಿಂದಿನ ಶುಕ್ರವಾರ I was expecting market fall ಆಗುತ್ತೆ, ಏನೋ ಒಂದು ರಿಸ್ಕ್ ಇದೆ ಅಂತ. ಸಡನ್ ಆಗಿ ಮಾರ್ಕೆಟ್ ರೈಸ್ ಆಯಿತು. ನೋಡ್ಬೋದು ನೀವು ಸಮ್ವೇರ್ ಫಿಫ್ಟೀನ್ ಡೇಸ್ ಬ್ಯಾಕ್ ನೋಡಿದ್ರೆ ಒಂದು ಗೊತ್ತಾಗುತ್ತೆ ನಿಮಗೆ. ಮೇಜರ್ ಆಗಿ ಒಂದು ಬಂತು, ಮತ್ತೆ ವಿ ಎಕ್ಸ್ ಎಲ್ಲ ಡೌನ್ ಆಯಿತು. ಅದು ಕೂಡ ಒಂದು ಇಶ್ಯೂ ಅಂತ ನಾನು ಹೇಳ್ತಾ ಇದ್ದೆ. ಒಂದು ಆ ವಿ ಎಕ್ಸ್ ಒನ್ ಟೆನ್ ಇಂದ ಒಂದು ಇವತ್ತು ಸೆವೆಂಟೀನ್ ಪ್ಲಸ್ ಆಗಿದೆ ಇವತ್ತು. ಸೊ ಮೇಜರ್ ಆಗಿ ಒಂದು ವಿ ಎಕ್ಸ್ ಫಿಫ್ಟೀನ್ ಕ್ರಾಸ್ ಆಯ್ತು ಅಂದ್ರೆ ಒಂದು ಫಿಯರ್ ಫ್ಯಾಕ್ಟರ್ ಬರುತ್ತೆ. ಇದು ಹೆಚ್ಚಿನ ಫಿಯರ್, ದೊಡ್ಡ ದೊಡ್ಡ ಫಿಯರ್ ಬರಬೇಕು ಅಂದ್ರೆ ಒಂದು ಯುದ್ಧ ಅಂತದೆಲ್ಲ ಆದಾಗ ಒಂದು ವಿ ಎಕ್ಸ್ ಬಂದ್ಬಿಟ್ಟು ತರ್ಟಿ ತರ್ಟಿ ಫೈವ್ ಎಲ್ಲ ಆಗ್ಬಿಡುತ್ತೆ. ಏನೋ ಒಂದು ಬಿಗ್ಗೆಸ್ಟ್ ಒಂದು ನ್ಯಾಚುರಲ್ ಕೆಲಾಮಿಟಿ, ಮಾರ್ಕೆಟ್ ಫಾಲ್ ತುಂಬಾ ಆಯ್ತು, ಒಂದು ಯಾವುದೋ ಒಂದು ಸ್ಕ್ಯಾಮ್ ಆಯ್ತು, ಈ ಥರದ್ದೆಲ್ಲ ಆದಾಗ ಒಂದು ವಿ ಎಕ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಒಂದು ಫಾಲ್ ಆಗುತ್ತೆ, ರೈಸ್ ಆಗುತ್ತೆ. ಆಕ್ಚುಲಿ ವಿ ಎಕ್ಸ್ ರೈಸ್ ಆದ್ರೆ ಮಾರ್ಕೆಟ್ ಫಾಲ್ ಆಗುತ್ತೆ ಆಕ್ಚುಲ್ ಆಗಿ. ಸೊ ಫಿಯರ್ ಫ್ಯಾಕ್ಟರ್ ಹೇಳ್ದಂಗೆ ಜಾಸ್ತಿ ಆಗ್ತಾ ಇದೆ. ಸೊ ಲಾಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, nifty ಒಂದು ಚಾರ್ಟ್ ಹಾಕಿದ್ದೀನಿ. nifty ನಮ್ಗೆ ಏನೇ ಇದ್ರು ಒಂದು ಬೇಸ್ ತರ ತಗೊಳೋದು. ಸೊ ಇಲ್ಲಿ ರೀಟೆಸ್ಟ್ ಆಗ್ತಾ ಇದೆ ಆಲ್ಮೋಸ್ಟ್. ಇದೇ ಪಾಯಿಂಟ್ ಅಲ್ಲಿ ನಾನು ಹೈಲೈಟ್ ಕಲರ್ ಚೇಂಜ್ ಮಾಡ್ತೀನಿ, ಸೊ ಗೊತ್ತಾಗುತ್ತೆ. ರೆಡ್ ಕಲರ್ ಏನಿದೆ ಆ ಪಾಯಿಂಟು ಸುಮಾರು ಒಂದು ನಾಲ್ಕು ಆಲ್ಮೋಸ್ಟ್ ನಾಲ್ಕು ತಿಂಗಳು ಅಲ್ಲೇ ಟಚ್ ಆಗುತ್ತೆ, ಮತ್ತೆ ಬೌನ್ಸ್ ಬ್ಯಾಕ್ ಡೌನ್ ಆಗುತ್ತೆ, ಮತ್ತೆ ಹೋಗುತ್ತೆ. ಸೊ ರೀಟೆಸ್ಟ್ ಮೂರ್ನಾಲ್ಕು ಸಲ ಗಿಂತ ಜಾಸ್ತಿ ಆಗಿದೆ ಇದು. ರೀಟೆಸ್ಟ್ ಆಗ್ತಿದೆ, ಮತ್ತೆ ಅದೇ ತರ ಒಂದು ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ. ಸೊ ಮತ್ತೆ ಇಲ್ಲಿಗೆ ಟಚ್ ಆದ್ರೆ ಒಂದು ಸಿಂಪ್ಟಮ್ ಮೀನ್ಸ್ ಇಶ್ಯೂಸ್ ಇದೆ ಅಂತ ಹೇಳಿದೆ, twenty two thousand two hundred level. So ಇವತ್ತು ಟಚ್ ಆಗಿ ಒಂದು ಅಪ್ ಆಗಿದೆ ಒಂದು. ಸೊ ಸ್ಟಿಲ್ ಏನಾಗಿದೆ, ನೀವು ನೋಡ್ತಾ ಇದ್ರು ಟ್ರೆಂಡ್, ಆ ಟ್ರೆಂಡ್ಗೆ ತಕ್ಕನಾಗೆ ಅದೇ ವಾಪಸ್ ಹೋಗಿ ಆ ವಿತಿನ್ that ಬೌಂಡ್ರಿಲೇ ಇದೆ ಇನ್ನು. ಸೊ ಮೇಲ್ ಹೋಗೋ ಚಾನ್ಸಸ್ ಸ್ವಲ್ಪ ಕಡಿಮೆನೇ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು twenty one thousand eight hundred level, ಈ ಲೆವೆಲ್ ತನಕ ಹೋಗೋ ಸಾಧ್ಯತೆ ಹಿಂದೆ ಹೋಗಿದೆ, ಮತ್ತು ಇಲ್ಲಿ ಎರಡು ಸರಿ ಹೋಗಿದೆ ಆಕ್ಚುಲ್ ಆಗಿ. ಸೊ ಅದು ಒಂದು ರೀಟೆಸ್ಟ್ ತಗೊಳುತ್ತೆ. ಅಲ್ಲಿಂದ ಒಂದು ಏನಾದರೂ ತಿರ್ಗಾ ಡೌನ್ ಬಂತು ಅಂದ್ರೆ ಇದೇನಿಲ್ಲ ಅಂದ್ರೆ ಕೊನೆಗೆ ಟ್ವೆಂಟಿ ಒನ್ ತೌಸಂಡ್ ಲೆವೆಲ್ಗೆ ಹೋಗ್ಬೇಕಾಗತ್ತೆ. So twenty one thousand somewhere ಇಲ್ಲಿದೆ. ಇದೆಲ್ಲ ಟ್ವೆಂಟಿ ಒನ್ ತೌಸಂಡ್ ಇಂದ ಆಕ್ಚುಲಿ ಒಂದು ನಾಲ್ಕು ಮೂರು ತಿಂಗಳ ಹಿಂದೆ ಅಂತ ಅಂದ್ರೆ ಮಾರ್ಕೆಟ್ ಏನೋ ಇದಾಗುತ್ತೆ, ಒಂದು ಚುನಾವಣೆ ಬರುತ್ತೆ ಅಂತ ಇದ್ದಾಗ ಟ್ವೆಂಟಿ ತೌಸಂಡು ನೈನ್ಟೀನ್ ತೌಸಂಡು ಈ ಥರ ಒಂದು ಇದು ಮಾಡಿದೆ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಬೇರೆ ಮಾರ್ಕೆಟ್ ಹೋಲಿಸಿದ್ರೆ ಫಾಲ್ ಆಗಿರೋದು ತುಂಬ ಕಡಿಮೆ ಇಂಡಿಯನ್ ಮಾರ್ಕೆಟಲ್ಲಿ. ಫಾಲ್ ಆದ್ರೂ ಸಹಿತ ಅದೇ ವಾಪಸ್ ಸ್ಟೇಜಿಗೆ ಹೋಗ್ತಿದೆ. ಒಂದು ಮೇಜರ್ ಅಬ್ಸರ್ವ್ ಮಾಡಬೇಕಾಗಿದೆ, ಕಳೆದ ನಿಮ್ಮ ನಾಲ್ಕು ಐದು ತಿಂಗಳಲ್ಲಿ ಫಾಲ್ ಏನಾದರೂ ಆಗಿ ಮಾರ್ಕ್ ಅದು less than twenty D M A, ನಾನು ನನ್ನ ಚಾ ಅದಕ್ಕೆ ಒಂದು ಚಾರ್ಟ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಆ್ಯಕ್ಚುಲಾಗಿ ಇದು ಈ ಥರ ಒಂದು ಎಕ್ಸೆಲ್ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಾಗಿ. ಸೊ ಎಕ್ಸೆಲ್ ಇಂದ ನೀವು ಬೇಸಿಕ್ ಆಗಿ ನಾನು ಇ ಟಿ ಎಫ್ ಬೈ ಮಾಡಲಿಕ್ಕೆ ಅಂತ ಮಾಡಿದ್ದು, ಇದು ಫರ್ದರ್ ಅಪ್ಡೇಟ್ ಮಾಡಿ ನಾನು ಯಾವುದು ವೆರಿ ವೆರಿ ಗುಡ್ ಸ್ಟಾಕು ಅದನ್ನ ಮತ್ತೆ ಬೈ ಮಾಡಲಿಕ್ಕೆ ಏನಿದೆ, Nifty fifty chart especially. So ಎಷ್ಟೆಷ್ಟು ಬಿದ್ದಿದೆ, ಸ್ವಲ್ಪ ಕರೆಕ್ಷನ್ಸ್ ಎಲ್ಲ ಇರ್ತಾವೆ, ಸ್ವಲ್ಪ ನೋಡ್ಬೇಕು, ನಾನು ಅಪ್ಡೇಟ್ ಮಾಡಬೇಕಾಗುತ್ತೆ. ಕೆಲವು ಫಾರ್ಟಿ ಡಿ ಎಮ್ ಎಗೆ ಅಂತ ತಗೊಂಡೆ, ಕೆಲವು ಫಾರ್ಟಿ ಡಿ ಎಮ್ ಎ ಎಲ್ಲ ಫೇಲ್ ಆಗಿದೆ. ಶಾರ್ಟ್ ಟರ್ಮ್ಗೆ ಟ್ವೆಂಟಿ ಡಿ ಎಮ್ ಎ ಈ ಥರದ್ದೆಲ್ಲ ನೋಡಬೇಕು. ಈವನ್ ಸಮ್ ಫೈವ್ ಈ ಥರ ಒಂದೆಲ್ಲ ನೋಡ್ತಾರೆ, ಫೋರ್ಟೀನ್ ಟ್ವೆಂಟಿ ಒನ್ ಈ ಥರ. ಬಟ್ ಫಾರ್ಟಿ ನಾನು ಒಂದು ಫೇರ್ ಅಂತ ತಗೊಂಡು ಮಾಡ್ಲಿಕ್ಕೋಸ್ಕರ ಒಂದು ಫಾರ್ಟಿಗೆ ಅಂತ ಲೆಕ್ಕಾಚಾರ ಹಾಕೊಂಡು ಮಾಡಿಟ್ಟಿದ್ದೀನಿ ಎಕ್ಸೆಲ್ಲು. ಸೊ ಇಲ್ಲಿ ನೋಡ್ಬೋದು ಮೇಜರ್ ಆಗಿ ನಾನು ಟಾಪ್ ಒನ್ ನೈಂಟಿ ಸ್ಟಾಕ್ಸಲ್ಲೇ ನೋಡ್ತಾ ಇದ್ದೆ. ಇಲ್ಲಿ ಇದನ್ನು ಮರ್ತ್ಬಿಡೋಣ ಸದ್ಯಕ್ಕೆ. ಸೊ ಇಲ್ಲಿ ಈ ಟಾಪಲ್ಲೇ ನೋಡೋಣ ಒಂದಿಷ್ಟು. ಬೇಸ್ ಬೇಸಿಕಲಿ ಒಂದು ಫಾರ್ಟಿ ಡಿ ಎಮ್ ಎಗೆ ಇದು ಮಾಡಿದಾಗ ಸೊ ಇದೆಲ್ಲ ಒಂದಿಷ್ಟು ಯಾವ್ದು ಬೆಸ್ಟ್ ಇದೆ ಅಂತ ನೋಡಿ. ಎಸ್ಪೆಷಲಿ nifty ಫಿಫ್ಟಿ ನನಗೆ ಇಂಟ್ರೆಸ್ಟಿಂಗ್ ಇರುತ್ತೆ, ಯಾಕಂದರೆ ಇದು ತುಂಬ ಕರೆಕ್ಷನ್ಸ್ ಆಗಿರೋದು. ಸೊ ವೆರಿ ಗುಡ್. ಅದರಲ್ಲೂ ಒಂದು ಕೋಟಕ್ ಮಹೀಂದ್ರ ಅನ್ನೋದು ಒಂದು ಬ್ಯಾಡ್ ನ್ಯೂಸಲ್ಲೂ ಒಂದು ವಾಪಸ್ ರೀಬೌನ್ಸ್ ಆಗಿ ಇದು ಬಂದಿರೋದು. ಸೊ ಈ ಥರ ಒಂದು ಸ್ಟಾಕ್ ನೀವು ಐಡೆಂಟಿಫೈ ಮಾಡಬೇಕಾಗತ್ತೆ ಒಂದು. ಇನ್ನೊಂದು ಹೇಳ್ದಂಗೆ ನಿಮ್ಮ ಒಂದು ಪ್ರೀವಿಯಸ್ ಡೌನ್ ಏನಿದೆ, ಫಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಈ ಥರದೆಲ್ಲ ಡೌನ್ ಆಗಿರ್ಬೋದು ಕೆಲವೆಲ್ಲ. ಆರ್ ಒಂದು ಟೂ ಹಂಡ್ರೆಡ್ ಡಿ ಎಮ್ ಎಗಿಂತ ಕೆಳಗಡೆ ಹೋಗಿದೆ. ಒಂದು ಸ್ಕ್ರೀನರ್ ಸಹಿತ ನೀವು ನೋಡ್ಬೋದು. ಒಂದು ಹೇಗೆ ಚೆಕ್ ಮಾಡೋದು ಅಂತ ಬೇಸಿಕ್ ಆಗಿ ಲಾಸ್ಟ್ ಟೈಮ್ ಹೇಳಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಸೊ ರುಶೀಲ್ ಡೆಕೋರ್ ಅಂತ ಒಂದು ಇದೆ, ಹೇಳ್ತಾ ಇದ್ದೆ ಮೊನ್ನೆ, ಅಪ್ ಏನೋ ಆಯಿತು, ಮತ್ತೆ ಇವಾಗ ಡೌನ್ ಇದೆ. ಸೊ ಚಾರ್ಟ್ ನೋಡಿದಾಗ ಇಲ್ಲಿ ಲಾಸ್ಟ್ ಒನ್ ಇಯರ್ದು ಇದು ಚಾರ್ಟ್ ಆಕ್ಚುಲಿ. ಇಲ್ಲಿ ನೋಡಿ ಕ್ರಾಸ್ ಓವರ್ ಎಲ್ಲ ಆಗಿ ಡೌನ್ ಬಂದಿದೆ, ಬಟ್ ಇಲ್ಲೊಂದು ತಿರ್ಗಾ ಮತ್ತೆ ಗೇನ್ ಆಗಿದೆ. ಇಲ್ಲೇನಾದ್ರೂ ಇನ್ ಕೇಸ್ ಈ ಆರೆಂಜ್ ಈ ತರ, ಇದು ಆರೆಂಜ್ ಬಂದ್ಬಿಟ್ಟು ನಿಮ್ದು ಟೂ ಹಂಡ್ರೆಡ್ ಇದ್ರದ್ದು. ಸೊ ಇದು ಈ ತರ ಒಂದು ಚೇಂಜಸ್ ಏನಾದರೂ ಇದ್ರೆ ಅದು ಕೆಳಗಡೆ ಇರಬಾರ್ದು ಆ್ಯಕ್ಚುಲಿ. ಇದು ನೋಡಿ ಯಾವುದು ಟು ಟೂ ಹಂಡ್ರೆಡ್ is ಇದು black colour, orange is green, ಇದು fifty D M A. So two ಹಂಡ್ರೆಡ್ಗೆಲ್ಲ ಕೆಳಗೆ ಬಂದ್ಬಿಟ್ರೆ it's very dangerous actually. So ಇಲ್ಲೆಲ್ಲ ಬಂದಿತ್ತು, ಅಲ್ಲಿಂದ ಒಂದು ನೋಡಿ ಸಡನ್ ಬೂಮ್ ಎಲ್ಲ ಸಿಕ್ಕಿದೆ ಇದು. ಸೊ ಬೂಮ್ ಸಿಗುತ್ತೆ, ಇಲ್ಲ ಅಂದ್ರೆ ಫುಲ್ ಫ್ಲಾಟ್ ಆಗಿಬಿಡುತ್ತೆ ಇದು. ಈ ಥರ ಸ್ಟಾಕ್ ನಿಮ್ದು ಇರ್ಬೋದು. ಸಸ್ಟೈನ್ ಎಷ್ಟಾಗ್ತಿದೆ ನೋಡಿ. ಯಾವುದಕ್ಕೂ ನೀವು ನಿಯರ್ ಬೈ ಅದರ ಒಂದು ಟ್ರೆಂಡ್ ಏನಾದರೂ ಇದ್ರೆ ಟೂ ಹಂಡ್ರೆಡ್ ಏನಾದ್ರು ಟಚ್ ಆಗ್ತಿದೆ ಅಂದರೆ ಎಕ್ಸಿಟ್ ಆಗ್ಬಿಡೋದು ಬೆಟರು. ಮತ್ತೆ ಒಂದು ಆವ್ರೇಜ್ ಮಾಡ್ತೀನಿ ಹಂಗೆಲ್ಲ ಇದ್ರೆ ಓಕೆ, ನಿಮ್ಗೆ ಮಾಡ್ಕೊಬೋದು. ಲಾಂಗ್ ಟರ್ಮ್ ವೆಯ್ಟ್ ಮಾಡ್ತೀನಿ ಅಂದರೆ ಫೈನ್, ನೋ ಪ್ರಾಬ್ಲಮ್. ಶಾರ್ಟ್ ಟರ್ಮ್ಗೆ ತುಂಬ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಈ ಥರ ಒಂದು two hundred five fifty M A forty M A ಇದೆಲ್ಲ ಬಂದು ಕೆಳಗಡೆ ಬಂತು ಅಂದರೆ ಖಂಡಿತವಾಗ್ಲೂ ನೀವು ರೀ ಮಾರಿಬಿಟ್ಟು ಮತ್ತೆ ರೀ ಎಂಟ್ರಿ ಆಮೇಲೆ ತೊಗೊಳೋದು ಬೆಟರು. ಇಲ್ಲಾಂದರೆ ನಿಮ್ಮ ಮನಿ ಡೆಡ್ ಲಾಕ್ ಆಗಿ ಹಂಗೆ ಕೂತ್ಬಿಡುತ್ತೆ, ಆಚೆ ಬರಲಿಕ್ಕೆ ಆಗಲ್ಲ. ಈ ಎಸ್ ಬ್ಯಾಂಕ್ ಅಲ್ದ ಅದು ಹಾಗೆ ಕತೆ ಆಗಿದ್ದು, ಸಿಕ್ಸ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಈ ಥರ ಎಲ್ಲ ಬೈ ಮಾಡಿದ್ರು. ಮಾರ್ಕೆಟಲ್ಲಿ ಫಾಲ್ಸ್ ನ್ಯೂಸ್ಗಳೆಲ್ಲ ಸ್ಪ್ರೆಡ್ ಅವರೇ ಮಾಡಿದ್ರು ಕೊನೆಗೆ. ಸೊ ಅದನ್ನೆಲ್ಲ ನಂಬ್ಕೊಂಡು ಕೆಲವರೆಲ್ಲ ಮೋಸ ಹೋಗ್ಬಿಟ್ರು. ಸೊ ಬೇಸಿಕ್ಕಾಗಿ ನಾನು ಹೇಳ್ದಂಗೆ ರಿಸರ್ಚ್ ಚಾರ್ಟು ಇಲ್ಲಿ ಮೇಜರ್ ಆಗಿ ಒಂದು twenty two hundred means twenty two thousand two hundred ಇದೆಲ್ಲ ಒಂದು ಮೇಜರ್ ಒಂದು ರೆಸಿಸ್ಟೆನ್ಸ್ ಆಗ್ತಿದೆ. ಸಪೋರ್ಟ್ ಆ್ಯಕ್ಚುಲಿ ಸಾರಿ ಸಪೋರ್ಟಿಂದ ಒಂದು ತಿರ್ಗಾ ಕೆಳಗೆ ಬಂತು ಅಂದರೆ ಇನ್ನೂ ಕೆಳಗೆ ಹೋಗುತ್ತೆ ಅದು. Twenty one nine hundred, twenty one eight hundred ಈ ರೇಂಜ್ಗೆಲ್ಲ ಹೋಗಿ ಅದು ಅದು ಕೆಳಗಡೆ ಫಾಲ್ ಆಯಿತು ಅಂದರೆ ಪಾತಾಳಕ್ಕೆ ಪೂರ. ಸೊ ಆದಷ್ಟು ಒಂದು ಯಾಕೆ ಹೀಗೆ ಆಗ್ತಿದೆ ಅಂದರೆ ನೋಡ್ಬೋದು ನೀವು. ಮೇಜರ್ ಆಗಿ ಒಂದು ಯಾವಾಗಲೂ ಒಂದು ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಏನಿದ್ದಾರೆ ಅದು ಬ್ಯಾಲೆನ್ಸ್ ಮಾಡ್ತಾ ಇದ್ರು. ಲಾಸ್ಟ್ ಒಂದು ಫೋರ್ ಮಂತ್ ಡೇಟಾ ನಾನು ಯಾವಾಗಲೂ ಹೇಳ್ತಾ ಇದ್ದಿದ್ದು, ಬಯರ್ಸ್ ತುಂಬ ಸೇಲ್ ಮಾಡ್ತಿದ್ದಾರೆ ಆ್ಯಕ್ಚುಲ್ ಆಗಿ ಫಾರಿನ್ ಇನ್ವೆಸ್ಟರ್ಸ್. ಬಟ್ ಡೊಮೆಸ್ಟಿಕ್ ಅವ್ರು ನೋಡಿ ಯಾವಾಗಲೂ ಇಲ್ಲಿ ಅಹೆಡ್ ಆಗಿದ್ರು. ಎಲ್ಲ ಫೋರ್ ಮಂತ್ಸಲ್ಲೂ ಸಹಿತ ಒಂದು ಅಪ್ ಇದಾಯ್ತು, ಇವರೇ ಮೇಲ್ಗೈ ಸಾಧಿಸಿದ್ರು ಕಳೆದ ಮೂರು ತಿಂಗಳು. ಬಟ್ ಇವತ್ತಿನ ಡೇಟಾ ನೋಡಿದ್ರೆ ಇಲ್ಲಿಂದ ಕಳೆದ ಒಂದು ನಾಲ್ಕು ಸೆಷನ್ ಆಗಿದೆ ಅಷ್ಟೇ. D I A five thousand ಇದೆ, ಇದು ನೈನ್ ತೌಸಂಡ್ ಆಗಿದೆ ಸೆಲ್ ಓವರ್ ಆಲ್ ಇದಾಗಿರೋದು ಸೆಲ್ ಇದು negative actually. It's a huge ಒಂದು ಇಲ್ಲಿ ಇಲ್ಲಿ ಎರಡು ಇಲ್ಲಿ ನೋಡಿ ಇಲ್ಲಿ ಏನಾಗ್ತಿದೆ ಅಂದ್ರೆ ಜನ ಪ್ಯಾನಿಕ್ ಆಗಿ ಸ್ಟಾರ್ಟ್ ಆದ್ರೆ ಈಗ ಬೈ ಮಾಡೋಕ್ಕೆ ಹಿಂದೆ ಆಗ್ತಿದ್ದಾರೆ. ಸೊ ಟ್ರೆಂಡ್ ಹಾಗೆ ಕಂಟಿನ್ಯೂ ಆಗುತ್ತೆ ಸ್ವಲ್ಪ ದಿವಸ. ಮತ್ತೆ ಯಾರಾದರೂ ಬಿಗ್ ಇನ್ವೆಸ್ಟರ್ಸ್ ತಿರ್ಗಾ ಬರ್ತಾರೆ ಈಗ. ಸೊ ಸಡನ್ ಆಗಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಎಫ್ ಐ ಅವರು ಮತ್ತಷ್ಟು ಪಂಪ್ ಮಾಡ್ತಾರೆ ದುಡ್ಡನ್ನ. ಸೊ ಅವಾಗ ಮಾರ್ಕೆಟ್ ಗೇನ್ ಆಯ್ತು ಅಂತ ಬಂದು ಎಂಟ್ರಿ ತಗೊಳೋರು ಜಾಸ್ತಿ ಇರ್ತಾರೆ ಅವಾಗ ಮತ್ತೆ. ಸೊ ಅವಾಗ ಒಂದು ತಿರ್ಗಾ ಫಾಲೋ ಆಗೋಕ್ಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ಥರದ್ದೆಲ್ಲ ನೋಡ್ಕೊಬೇಕಾಗತ್ತೆ.
ಇನ್ನೊಂದು ನನ್ನ ಅಬ್ಸರ್ವೇಷನ್ ಇವತ್ತೊಂದು ಹೇಳಬೇಕು. ಮಾರ್ಕೆಟ್ ಈ ಥರ ಫಾಲ್ ಆಯಿತು ಅಂದಾಗ ಮುಖ್ಯವಾಗಿ ನೀವು ಗೋಲ್ಡ್ ಅಂತದ್ರೆಲ್ಲ ಇಟ್ಕೊಂಡಿದ್ರೆ ಹೊಡೆತ ತಿನ್ನೋದು ಕಡಿಮೆ. Even F M C G stock ಇವತ್ತಿನ ನೋಡ್ಬೋದು, ಈ ಹೊಡೆತ ತಿಂದ ಮಾರ್ಕೆಟಲ್ಲೂ ಒಂದು ಪಾಸಿಟಿವ್ ಕೊಟ್ಟಿದೆ. ಸೊ ಅದಕ್ಕೆ ಡೈವರ್ಸಿಫೈಡ್ ಸೆಕ್ಟರ್ ಇಟ್ಕೊಳ್ಳಿ ಅವತ್ತು ಮಾರ್ಕೆಟಲ್ಲಿ. ಸೊ ಒಂದು ಗುಡ್ ನ್ಯೂಸ್ ಇರುತ್ತೆ ನಿಮಗೆ, ಮೀನ್ಸ್ ಸ್ವಲ್ಪ ನೆಮ್ಮದಿಯಿಂದ ನಿದ್ದೆ ಮಾಡ್ಬೋದು ಅವತ್ತಿನ ದಿವಸ. ಇಲ್ಲಾಂದ್ರೆ ದುಡ್ಡು ಕಳ್ಕೊಂಡೆ ಅಂತ ಇರ್ಬೋದು. ಆಪ್ಷನ್ಸ್ trading ಅಂತೂ ತುಂಬ ಸಿಕ್ಕಾಪಟ್ಟೆ ಒಂದು ರಿಸ್ಕಿನೇ ಆ್ಯಕ್ಚುಲಿ. ಇವತ್ತು ಹೆಂಗಾಗಿದೆಯೋ ಗೊತ್ತಿಲ್ಲ ನನಗೆ. ಸೊ ಬಟ್ ಬೆಳಗಿನ ಟ್ರೆಂಡ್ ಎಲ್ಲ ನೋಡ್ತಿದ್ದಂಗೆ ಅಪ್ ಹೋಯ್ತು. ಅವತ್ತು ಬುಲಿಶ್ ಅಂತ ಅನಿಸಿತ್ತು ಮಾರ್ನಿಂಗ್ ಸೆಷನಲ್ಲಿ. ಇದು ಒಂಥರ ತಿರ್ಗಾ ಒಂದು ಕೊಟ್ಟ ಮಧ್ಯದಲ್ಲಿ ಒಂದು ನೈನ್ ಟ್ವೆಂಟಿ ಹಾಗೆ, ಅಲ್ಲಿಂದ ತಿರ್ಗಾ ಫಾಲೋ ಆಗ್ತಾ ಬಂದಿದೆ. ಸೊ ಈ ಥರ ಎಲ್ಲ ಒಂದು ಮಿಮಿಕ್ ಮಾಡ್ತಾ ಇರ್ತಾರೆ ಮಾರ್ಕೆಟಲ್ಲಿ. ಸೊ ಟ್ರ್ಯಾಪ್ಗೆ ಬೀಳಕ್ ಹೋಗ್ಬೇಡಿ. ಸ್ಟಾಪ್ loss ಎರಡು ಸೈಡ್ ಹೊಡ್ತಾ ಬೀಳಿದಾಗ ನಿಮಗೆ ನೀವೇನು ಇನ್ವೆಸ್ಟ್ ಮಾಡಿರ್ತೀರ ಅದು ಕಳ್ಕೊತೀರ. ಸೊ ಅದರಲ್ಲೂ ಎಕ್ಸ್ಪೈರಿ ಎಲ್ಲ ಇರ್ತವೆ, ಈ ವೀಕ್ಲಿ ಎಕ್ಸ್ಪೈರಿಗಳು. ಸೊ ಅದೆಲ್ಲ ನೋಡಿಕೊಂಡು ಎಚ್ಚರಿಕೆಯಿಂದ ಇದ್ದು ಆದಷ್ಟು ಸೇಫ್ ಮಾಡ್ಕೊಳ್ಳಿ ನಿಮ್ಮ ದುಡ್ಡು. ಈ ನಡುವೆ ಇನ್ನೊಂದು ಕಂಡಿದ್ದು ಸಿಗಾಚಿ ಅಂತ ಒಂದು ಕೆಮಿಕಲ್ ಕಂಪ್ನಿ. ಸೊ ಬ್ರೇಕ್ಔಟ್ ಆಗಿದೆ ಲಾಸ್ಟ್ ಒಂದು. ಇದು ಆಕ್ಚುಲಿ ಸ್ಪ್ಲಿಟ್ ಆಗಿತ್ತು, ಆಕ್ಚುಲಿ ಸಿಕ್ಸ್ ಹಂಡ್ರೆಡ್ ಲೆವೆಲ್ ಎಲ್ಲ ಹೋಗಿ ಒಂದು ಸ್ಪ್ಲಿಟ್ ಆಗಿತ್ತು ಸ್ಟಾಕ್ ಇದೆ ಆಕ್ಚುಲಿ. ಸೊ ಇಲ್ಲಿ ಇವಾಗ ಒಂದು ಸಿಕ್ಸ್ ಸಿಕ್ಸ್ಟಿ ನೈನ್ ಸಮಥಿಂಗ್ ಏನೋ ಇದಾಗ್ತಿದೆ. ಇಲ್ಲಿ ಇಲ್ಲಿ ಒಂದು ಬ್ರೇಕ್ಔಟ್ ಆಗಿದೆ ಈಗ. ಸೊ ನೆಕ್ಸ್ಟ್ ಇದ್ರದ್ದು ಟಾರ್ಗೆಟು ಒಂದು ಸಿಕ್ಸ್ಟಿ ಫೈವ್, ಇನ್ ಸಿಕ್ಸ್ಟಿ ಏಯ್ಟ್ ಇರೋದು ಸೆವೆಂಟಿ, ಸೆವೆಂಟಿ ಫೈವ್, ಏಯ್ಟಿ ಈ ಥರ ಒಂದು ಹೋಗುತ್ತೆ ಇದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಮೊನ್ನೆ ಒಂದು ವೀಕ್ಲಿ ಟಿಪ್ಸಲ್ಲೂ ಸಹಿತ ಹೇಳಿದ್ದೆ. ಬೇಸಿಕ್ ಆಗಿ ಹೈರಾಣ ಆಗ್ಬೋದು ನೋಡಿ. ಮತ್ತೆ S W solar Sterling and Wilson ಇದು. ಸೊ ಇಲ್ಲಿ ಇದನ್ನ ಡೈಲಿ ಚಾರ್ಟ್ ಹಾಕೊಂತೀನಿ, ರಿಸೆಟ್ ಚಾರ್ಟ್. ಕಳೆದ ಒಂದು ಸೋಮವಾರ ನಾನು ಟಿಪ್ಸ್ ಕೊಟ್ಟಿದ್ದು, ಇಲ್ಲೆಲ್ಲ ಕೊಟ್ಟಿದ್ದೆ ಆ್ಯಕ್ಚುಲಿ ಸೋಮವಾರದ್ದು, ಇಲ್ಲಿ ಕೊಟ್ಟಿರೋದು ಸೋಮವಾರ ಸೀದಾ ಹೋಗಿದೆ ಅಪ್. ಇದು ನೆಗೆಟಿವ್ ಒಂದು ಸ್ವಲ್ಪ ಬಂದಿದೆ ಇವತ್ತು. ಸೊ ಮತ್ತೆ ಎಷ್ಟು ಬಂದಿದೆ ನೋಡೋಣ. ಆ್ಯಕ್ಚುಲಿ ಸೊ ಒನ್ ಪಾಯಿಂಟ್ ಟೂ ಅಷ್ಟೇ ಬಿದ್ದಿರೋದು ಆ್ಯಕ್ಚುಲ್ ಆಗಿ. ಬಟ್ ಡೈಲಿ ಒಂದು ಇದಿದೆ. ಬಟ್ ಇಲ್ಲೆಲ್ಲ ನೋಡ್ತಿರೋ ನೆಗೆಟಿವ್ ಅಂತೂ ಇದೆ. ಸೊ ಏನಾಗಿದೆ ಇಲ್ಲಿ ಒಂದು ಅಬ್ಸರ್ವೇಷನ್ನು, ಇದರಲ್ಲಿ ಪ್ರೊಮೋಟರ್ಸ್ ಅಂತ ಹೋದಾಗ ಇದರಲ್ಲಿ ರಿನ್ಯೂವಬಲ್ ರಿಲಯನ್ಸ್ ಎನರ್ಜಿ ಇವ್ರದ್ದೇನಿದೆ ಇದು ಇನ್ವೆಸ್ಟ್ಮೆಂಟ್ ಇದೆ. ಮತ್ತು ಶಪೂರ್ಜಿ ಪಲಂಜಿ ಇವ್ರದ್ದೆಲ್ಲ ಒಂದು ಇನ್ವೆಸ್ಟ್ಮೆಂಟ್ ಇದೆ. ಮಿಸ್ತ್ರಿ ಈ ಮಿಸ್ತ್ರಿ ಇವರೆಲ್ಲ ಯಾರಿದ್ದಾರೆ, ಟಾಟಾ ಗ್ರೂಪ್ನವರು, ಸೊ ಅವ್ರದ್ದೆಲ್ಲ ಇನ್ವೆಸ್ಟ್ಮೆಂಟ್ ಇದೆ. So this is one observation I had. ತುಂಬ ಒಂದು ಚೆನ್ನಾಗಿದೆ ಅನ್ಸುತ್ತೆ. ಎಫ್ ಐ ಇವನ್ ನೋಡಿದಾಗ ಬಿ ಎನ್ ಪಿ ಪರಿಬಾಸ್ ಇವರೆಲ್ಲ ಇನ್ವೆಸ್ಟ್ಮೆಂಟ್ ಇದೆ. ಮಾರ್ಗನ್ ಸ್ಟ್ಯಾನ್ಲಿ ಇದೆ. ಬೇಸಿಕಾಗಿ ಮಾರ್ಗನ್ ಸ್ಟ್ಯಾನ್ಲಿ ಇದು ಇವಾಗಿರೋದು. ಸೊ ಸ್ವಲ್ಪ ಒಂದು ನೋಡಬೇಕಾಗಿರುವಂಥದ್ದು. ನನ್ನ ವೀಕ್ಲಿ ರಿಪೋರ್ಟಲ್ಲಿ, ವೀಕ್ಲಿ ಸಜೆಷನಲ್ಲಿ ಇದೊಂದು ಸ್ಟಾಕ್ ಇತ್ತು, ನಾನೇ ಬೈ ಮಾಡಿಲ್ಲ ಆ್ಯಕ್ಚುಲಾಗಿ ಟು ಸಮ್ ರೀಸನ್. ಆ್ಯಕ್ಚುಲಿ ಅದು ಕೆಲವು ಸಲ ನಾವು ನಮಗೂ ಹೆಲ್ಡ್ ಆಗಿರ್ತೀವಲ್ಲ, ಸೊ ಈ ಥರ ಒಂದು ನೋಡಿದಾಗ ಫಂಡಮೆಂಟಲಿ ಅಂತ ಏನು ಗುಡ್ ಸ್ಟಾಕ್ ಏನಲ್ಲ ಇದು. ಬಟ್ ಏನಾಗಿದೆ, ಗಾಳಿ ಬಂದಾಗ ತೂರ್ಕು ಅನ್ನೋ ಥರ ಇದನ್ನ ಒಂದು ಸ್ವಲ್ಪ ನೋಡ್ಕೊಳೋದು ಒಳ್ಳೆಯದು. ನೋಡಿ, ವಾಲ್ಯೂಮ್ ಅಂತೂ ಬಿಲ್ಡ್ ಆಗಿದೆ, ಬಟ್ ಎಷ್ಟು ದಿವಸ ಆಗುತ್ತೆ ಈ ಥರ ಒಂದು ಟ್ರೆಂಡ್ ಗೊತ್ತಿಲ್ಲ. ಸೊ ಬಿಲ್ಡ್ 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 ಅಂತೂ ಆಗ್ತಾ ಇದೆ. ಸಡನ್ ಆಗಿ ಇವ್ರು ಏನಾದ್ರು ಎಕ್ಸಿಟ್ ಆದರೆ, ಇವರೆಲ್ಲ six hundred and something entry ಆದವರು. ಸೊ ಇವಾಗ ಪ್ರೆಸೆಂಟ್ ಮಾರ್ಕೆಟ್ ಒಂದು ಸೆವೆನ್ not six, ಕಳೆದ ಮೂರ್ನಾಲ್ಕು ದಿವಸದಿಂದ ಒಂದು ಫೋರ್ ಫೋರ್ ಫೈವ್ ಪರ್ಸೆಂಟ್ ಏರ್ಕೊಂಡ್ ಬಂದಿದೆ. ಸೊ it's A observation, ನೀವು ಬೇಕಿದ್ರೆ ಇನ್ವೆಸ್ಟ್ ಮಾಡ್ಬೋದು ಲಾಂಗ್ ಟರ್ಮ್ ಅಂತ ನೋಡಿಕೊಂಡು, ಬಟ್ ಕೇರ್ಫುಲ್ ವೈಲ್ investing. ಇದು ಸಜೆಷನ್ ಅಂತಲ್ಲ ಸ್ಟರ್ಲಿಂಗು. ಮತ್ತು ನಿಮ್ಮ ನಿಮ್ಗೇನಾದರೂ ಇಂಟ್ರೆಸ್ಟ್ ಅಂತ ಇದ್ದರೆ ಇದರಲ್ಲಿ ಕೆಲವರು ಈ ಡಾರ್ಕ್ ಹಾರ್ಸನ್ನ ಹಿಡಿಯಕ್ಕೆ ಹೋಗ್ತಾರೆ. ಸೊ ಅಂಥದ್ದು ಕೇಸ್ ಅನ್ನೋದಿದ್ರೆ ನೀವು ಇದನ್ನು ಬೈ ಮಾಡ್ಬೋದು. ಸೊ ಓವರ್ ಆಲ್ ಏನಂತ ಹೇಳಬೇಕು ಅಂತಿದ್ರೆ, ನಿಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ನ ಸ್ವಲ್ಪ ಹೋಲ್ಡ್ ಮಾಡಿದ್ರೆ ಬೆಟರು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಸ್ವಲ್ಪ F M C G stock, ಈ ಹೆಜ್ಜಿಂಗ್ ಮಾಡೋಕ್ಕೋಸ್ಕರ ಗೋಲ್ಡ್, ಸಿಲ್ವರ್ ಅಂಥದ್ದು ಕಡೆ ಇನ್ವೆಸ್ಟ್ ಮಾಡಿ. Some of the E T Fs are good actually. E T F ಒಂದು ಹೇಳಬೇಕಾಗಿತ್ತು, ಹೇಳಿದ್ದೀನಿ ಸುಮಾರು ಸರಿ. ಟಾಪ್ ಒಂದು three four E T Fs ಏನಿದೆ, ಒಂದು hundred percent return last one ಇಯರಲ್ಲಿ ಕೊಟ್ಟಿರೋವಂಥದ್ದು, ಅಂಥದ್ದು hundred percent to seventy percent range ಇರೋದು ತ್ರೀ ಫೋರ್ ಇ ಟಿ ಎಫ್ಸ್ನ ಐಡೆಂಟಿಫೈ ಮಾಡಿ. ಕಳೆದ ಒಂದು ನಾಲ್ಕು ದಿವಸದಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ಹತ್ತು ಹನ್ನೆರಡು ಪರ್ಸೆಂಟ್ ಬಿದ್ದಿದೆ.
ಸೊ ಅಂಥದ್ದು ಪೂರಾ ಹತ್ತು ಹನ್ನೆರಡು ಪರ್ಸೆಂಟ್ ಬಿದ್ದಿಲ್ಲ, ಒಂದು ಐದು ಪರ್ಸೆಂಟ್ ಬಿದ್ದಿರೋ ಓಕೆ, ಬೈ ಮಾಡಿ. ಮತ್ತೆ ಒಂದು ಐದು ಪರ್ಸೆಂಟ್ ಬೀಳುತ್ತಾ ಬೈ ಮಾಡಿ. ಸೊ ಆವ್ರೇಜ್ ಮಾಡ್ತಾ ಹೋಗಿ. ಒಂದು ಟೆನ್ ಇಯರ್ಸ್ಗೋಸ್ಕರ ಒಂದು ಇಟ್ಕೊಳ್ಳಿ. mutual fund ಥರನೇ ಇದನ್ನು ವರ್ಕ್ ಮಾಡಬೇಕು. ಬಟ್ ಇದನ್ನು ಸ್ಟಾಕ್ ಮಾರ್ಕೆಟಲ್ಲಿ ಹೆಂಗೆ ವರ್ಕ್ ಮಾಡ್ತೀರೋ ಹಂಗೆ ಇನ್ವೆಸ್ಟ್ ಮಾಡ್ತಾ ಹೋಗಿ. ಸಿ ಪಿ ಎಸ್ ಸಿ ಒಂದು ಸ್ಟಾರ್ಟ್ ಆದಾಗ ಒಂದು ಇ ಟಿ ಎಫ್ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇತ್ತು, ಇವತ್ತು ಎಂಬತ್ತಾರು ಎಂಬತ್ತೇಳು ರೂಪಾಯಿ ಇದೆ. ಸೊ ಮೇಜರ್ ಆಗಿ ಒಂದು ಡಿಫೆನ್ಸು ಮತ್ತು ಪಬ್ಲಿಕ್ ಸೆಕ್ಟರ್ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡ್ತಿರುವಂಥ ಸಿ ಪಿ ಎಸ್ ಸಿ ಸ್ಟಾಕ್ಗಳು ಇದು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀನಿ. ಅದು ಸಿ ಪಿ ಎಸ್ ಸಿ ಏನೇನಿದೆ ನೋಡೋಣ ಕಂಪ್ನೀಸ್. ನೋಡಿ, ಇವತ್ತೇ almost two and half percent ಬಿದ್ದಿದೆ. ಕಳೆದ ಒಂದು ವರ್ಷದ ಇದು ನೋಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಇದೆ. ಕಳೆದ ಒಂದು ನಾಲ್ಕು ತಿಂಗಳಲ್ಲೇ ಇಪ್ಪತ್ತಾರು ಪರ್ಸೆಂಟ್ ಕೊಟ್ಟಿದೆ. ಸೊ ಇಲ್ಲೇನಾದರೂ ಇನ್ವೆಸ್ಟ್ ಮಾಡಿದರೆ ಅರವತ್ತೇಳು ರೂಪಾಯಿಗೆ ಇವತ್ತಿಂದು ಒಂದು ನಾನು ಸೆವೆಂಟಿ ಏಯ್ಟ್ ರುಪೀಸಿಗೆ ಎಂಟ್ರಿ ತೊಗೊಂಡೆ. ಮತ್ತೆ ಏನೋ ಒಂದು ಇದಕ್ಕೋಸ್ಕರ ಬಿಟ್ಟೆ, ಇದು ಮತ್ತೆ ರೀ ಎಂಟ್ರಿ ತೊಗೊತೀನಿ ಅಥವಾ ಲಾಂಗ್ ಟರ್ಮ್ಗೆ ಅಂತಲೇ ಒಂದಿಷ್ಟು ಇನ್ವೆಸ್ಟ್ ಮಾಡೋಕ್ಕೆ ಒಂದು ಪ್ಲ್ಯಾನ್ ಮಾಡೋಣ ಅಂತ. ಪ್ಲ್ಯಾನ್ ಅಷ್ಟೇ ನಮ್ದೆಲ್ಲ. ಕೆಲವು ಸಲ ಎಲ್ಲ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಳೋದು. ಸೊ ಬಟ್ ಯಾರಾದರೂ ಇನ್ವೆಸ್ಟ್ ಮಾಡೋ ಒಂದು ಅಂಥದ್ದಿದ್ರೆ ಈ ಥರ ಒಂದು ಇ ಟಿ ಎಫ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು ಒಳ್ಳೇದು. Even Bharat twenty two E T Fs it's a good again. ನೀವು ನೋಡ್ಬೋದು ಸಿಕ್ಸ್ ಮಂತ್ಸ್ಗೆ ಅಗೇನ್ ಅದು ಒಂದು ತರ್ಟಿ ಸಿಕ್ಸ್ ಪರ್ಸೆಂಟ್ ಕೊಟ್ಟಿದೆ. ಈ Y Y T D four ಮಂತ್ಸಲ್ಲೇ ಒಂದು ಫೋರ್ಟೀನ್ ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದೆ. So C P S C is best ಅಂತಲ್ಲ. ಮತ್ತು ಇನ್ನೊಂದು ಅದು ಫಾರಿನ್ ಫ್ಯಾಂಗ್ ಇಂಡೆಕ್ಸ್, ಇದು ಬಂದ್ಬಿಟ್ಟು Hong Kong market based actually. So Hong Kong market ತುಂಬ ಫಾಲೋ ಆದಾಗ ಒಂದು ಯಾರಾದರೂ ಅಲ್ಲಿ ಬೈ ಮಾಡಿದರೆ ತುಂಬ ಒಂದು ಗ್ರೋತ್ ಸಿಕ್ಕಿರೋದು. ಲಾಸ್ಟ್ ಒನ್ ಇಯರಲ್ಲಿ ನೈಂಟಿ ತ್ರೀ ಪರ್ಸೆಂಟ್ ಕೊಟ್ಟಿದೆ, ಲಾಸ್ಟ್ ಫೋರ್ ಮಂತ್ಸಲ್ಲಿ ತರ್ಟಿ ಟೂ ಪರ್ಸೆಂಟ್ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಒಂದು ಈ ಥರ ಒಂದು ಸ್ಟಾಕ್ಸ್ ಇ ಟಿ ಎಫ್ನ ಬೈ ಮಾಡಿದ್ರೆ ಬೆಟರ್. ತುಂಬ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿ ಒಂದು loss ಆಗುವಂಥದ್ದು, ಭಯ ವೃದ್ಧಿ ಆಗುವಂಥದ್ದು, ಈ ಥರದ್ದೆಲ್ಲ ಅವಾಯ್ಡ್ ಮಾಡಿ. ಸೊ ನನ್ನ ಸಜೆಷನ್ ಏನಂದರೆ, ಸ್ಟಾಕ್ ಆಗಲಿ ಇ ಟಿ ಎಫ್ ಆಗಲಿ ಏನು mutual fund ಆಗಲಿ, ಇನ್ನು ಕಳೆದ ಮೂರ್ನಾಲ್ಕು ತಿಂಗಳು ಬರೆದಿಟ್ಕೊಳ್ಳಿ, ಮೂರ್ನಾಲ್ಕು ತಿಂಗಳು ಹಿಂಗೆ ಇರುತ್ತೆ. ಈಗೇನಾದರೂ ಅಪ್ ಟ್ರೆಂಡ್ ಹೋಯ್ತು ಅಂದರೆ ಕಂಪ್ಲೀಟಾಗಿ ಏನು ಫಾಲ್ ಆಗಿಲ್ಲ. ಸೊ ಸರ್ಟನ್ ರೀಸನ್ ಇದೆ ಮಾರ್ಕೆಟ್ ಮುಂದಕ್ಕೆ ಹೋಗ್ಲಿಕ್ಕೆ. In case twenty three thousand jump ಆಯಿತು nifty, ಲಾಸ್ಟ್ ಫೋರ್ ಮಂತ್ಸಲ್ಲಿ ಹಿಟ್ ಆಗ್ತಾ ಇದ್ದಿದ್ದು ಕ್ರಾಸ್ ಆಗಿಲ್ಲ, ಸಪೋರ್ಟ್ ಅಲ್ಲಿಗೆ ನಿಂತೋಗ್ತಾ ಇದೆ.
ಸೊ ಮೀನ್ಸ್ ರೆಸಿಸ್ಟೆನ್ಸ್ ಅದು ಏನೋ ಆಗ್ತಾ ಇದೆ ಅಲ್ಲಿ. ಒಟ್ಟಿನಲ್ಲಿ ಮೇಲ್ ಹೋಗ್ಲೇಬೇಕು ಟ್ವೆಂಟಿ ತ್ರೀ ತೌಸಂಡು. ಅದು ಏನಾದರೂ ಟ್ವೆಂಟಿ ತ್ರೀ ತೌಸಂಡ್ ಕ್ರಾಸ್ ಆಯಿತು ಅಂದರೆ ಈ ಮಾರ್ಕೆಟ್ನ ಹಿಡಿಯೋಕ್ಕಾಗಲ್ಲ ಸದ್ಯಕ್ಕೆ. ಬಟ್ ಒಂದು ಫಾಲ್ ಮಾರ್ಕೆಟ್ ದೊಡ್ಡದು ಬಂದೇ ಬರಬೇಕು, ಬರುತ್ತೆ ಮುಂದೆ, ಇವತ್ತಿಲ್ಲ ಅಂದರೆ ನಾಳೆ ಆದರೂ ಬರುತ್ತೆ. ಸೊ ಹಾಗಾಗಿ ಒಂದು ಇನ್ವೆಸ್ಟ್ಮೆಂಟ್ನ ಒಂದು ಗ್ಯಾಂಬ್ಲಿಂಗ್ ಥರ ಟ್ರೀಟ್ ಮಾಡಬೇಡಿ. ಲಾಂಗ್ ಟರ್ಮ್ಗೆ ಕಮ್ಮಿ ಇನ್ವೆಸ್ಟ್ ಮಾಡಿದ್ರೂ ಪರವಾಗಿಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಆಗಿ ಒಂದು ದೂರದೃಷ್ಟಿ ಇಟ್ಕೊಂಡು ಇನ್ವೆಸ್ಟ್ ಮಾಡಿದಾಗ ನಿಮಗೆ ರಿಟರ್ನ್ ಒಳ್ಳೆ ರಿಟರ್ನ್ ಕೊಟ್ಟೆ ಕೊಡುತ್ತೆ. ಇದೆಲ್ಲ ಒಂದು ರೀಸೆಂಟ್ ಸ್ಟಾಕ್ ಆಗಿ ಒಂದು ಇದು ಬಂದಿರೋದು, ಯಾಕಂದ್ರೆ ಒನ್ ಇಯರ್ ಒಳಗಡೆನೆ ಬಂದಿರೋದು ಇದು, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಬಂದಿರೋದು. ಸೊ ಇಲ್ಲಿ ನೋಡಿ, ನಿಮ್ದು ಮ್ಯಾಕ್ಸಿಮಮ್ ಅಪ್ ಹೋಗಿ ಹಾಗೆ ಡೌನ್ ಬಂದಿದೆ, ತುಂಬಾ ಜಾಸ್ತಿ ಅಪ್ ಫಾಲ್ ಆಗಿರಲ್ಲ ಇಲ್ಲೆಲ್ಲ. ಸೊ ಇಲ್ಲೇನಾದ್ರೂ ತಿಂಗಳ ಒಂದ್ಸಲಿ ಎರಡು ಸಲ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ ಇವತ್ತು ಆವ್ರೇಜ್ ಆಗಿ ಒಂದು ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಏನಾಗಿರೋದು. ಲಾಸ್ಟ್ ಫೈವ್ ಇಯರ್ಸಲ್ಲಿ ಓವರ್ ಆಲ್ ಕೊಟ್ಟಿರೋದು ನೈಂಟಿ ತ್ರೀ ಪರ್ಸೆಂಟ್. ಫಾಲಿಂಗ್ ಮಾರ್ಕೆಟಲ್ಲಿ ನೀವೇನಾದ್ರು ಬೈ ಮಾಡಿದ್ರೆ ಸೊ ಅದೊಂದು ಸ್ವಲ್ಪ ಆವ್ರೇಜ್ ಆಗಿ more than nine ninety three percent ಬಂದಿರೋದು. ಸೊ ಹಾಗಾಗಿ ಒಂದು ಇನ್ವೆಸ್ಟ್ ಮಾಡ್ತಾ ಇರಿ, ಬಟ್ ಇನ್ವೆಸ್ಟ್ನ ಒಂದು ಪೆನ್ನಿ ಸ್ಟಾಕು ಒಂದು ಚೀಪಾಗಿ ಸಿಗ್ತಾ ಇದೆ ಅಂತ ಬೈ ಮಾಡಬೇಡಿ. ಸೊ ಆದಷ್ಟು nifty ಕೊನೆ ಪಕ್ಷ ಲಾರ್ಜ್ mid cap ಇನ್ವೆಸ್ಟ್ ಮಾಡಿ. ಸೊ ಇದೊಂದು ಅಪ್ಡೇಟ್ ಮಾಡಬೇಕಾಗಿತ್ತು, ಎಕ್ಸೆಲ್ ಅಲ್ಲಿ ಆಗ್ತಾ ಇಲ್ಲ, ಕಾರಣ ಗೊತ್ತಿಲ್ಲ. ನಾನು ಎಕ್ಸೆಲ್ ಏನೋ ಪ್ರೈಸಿಂಗ್ ತೊಗೊಳ್ತಾ ಇಲ್ಲ, ಫಾರ್ಮುಲಾ ಅಗೇನ್ ನೋಡಬೇಕು. ಲಿಸ್ಟ್ ಅಂತೂ ಆಗಿದೆ ತ್ರೀ ಎಮ್ ಇಂಡಿಯಾ ಅದೆಲ್ಲ, ಬಟ್ ಕನ್ಫ್ಯೂಸ್ ಆಗಿ ಈ ಪಾಪಪ್ ಮಾಡ್ತಾ ಇಲ್ಲ. ಸೊ ಈ ಥರ ಒಂದು ಮೂರು ಅಪ್ಡೇಟ್ ಮಾಡಿಕೊಂಡೆ ಇ ಟಿ ಎಫ್ ಅಲ್ಲದೆ. ಬೇಸಿಕ್ಕಾಗಿ ನಾನು ಲಾಸ್ಟ್ ಟೈಮ್ ನೋಡಿದಾಗ ತೋರಿಸಿದಾಗ ಇ ಟಿ ಎಫ್ ಮಾತ್ರ ತೋರಿಸಿದ್ದೆ. ಈ ಸಲ ಒಂದು ಬಂದಾಗ ಸ್ಟಾಕ್ಸ್, ಅದರಲ್ಲೂ ಒಂದು ಒನ್ ನೈಂಟಿ ಟಾಪ್ ಸ್ಟಾಕ್ಸ್ ಏನಿದೆ ಅದು Nifty fifty stocks, small cap ಸ್ಟಾಕ್ಸ್ಗಳು, ಇದ್ರ ಮೇಲೆ ಒಂದು ಅಪ್ಡೇಟ್ ಮಾಡಿದ್ದೀನಿ ಇದರಲ್ಲೇ ಎಕ್ಸೆಲಲ್ಲಿ. ಸೊ ಒಂದು ಇದರಲ್ಲೂ ನೋಡ್ಬೋದು ನೀವು. ಇವಾಗ ಏಂಜಲ್ ಒನ್ನೆಲ್ಲ ಒಂದು ತುಂಬ ಒಂದು ಏರಿಕೆ ಕಂಡು ಬಿದ್ದಿರೋವಂಥದ್ದು. ಅಲೋಕ್ ಇಂಡಸ್ಟ್ರೀಸ್ ತುಂಬ ಚೀಪಾಗಿ ಸಿಗ್ತಾ ಇದೆ. ಸೊ ಈ ಥರದ್ದೆಲ್ಲ ಒಂದು ನೋಡ್ಬೋದು. ಸೊ ಮುಂದಿನ ವಿಡಿಯೋಗಳಿಗೆ ಬರ್ತೀನಿ ಮತ್ತೆ. ಅಲ್ಲಿ ತನಕ ಸೇಫಾಗಿ ಇನ್ವೆಸ್ಟ್ ಮಾಡಿ, ತುಂಬ ಗ್ರೀಡಿ ಆಗಿರ್ಬೇಡಿ. ಮತ್ತೆ ಮಾರ್ಕೆಟ್ ಬೀಳುತ್ತೆ ಹೇಳೋದಂತೂ ಇಲ್ಲಿ ಖಂಡಿತ ತುಂಬ ಕಷ್ಟ ಇದೆ, ಅಷ್ಟು ಬೇಗನೆ ಹೇಳಲಿಕ್ಕಿಲ್ಲ. ನೆಕ್ಸ್ಟ್ ಇನ್ನೂ ಒಂದು ತಿಂಗಳು ತಡಬೇಲ್ಲ, ಇದರಿಂದ ರಿಸಲ್ಟ್ ಎಲ್ಲ ಬರಬೇಕಲ್ಲ. ರಿಸಲ್ಟ್ ಬಂದು ಗೌರ್ಮೆಂಟ್ ಮತ್ತೆ ಬಂದಾಗ ಅದ್ರದ್ದು pros and cons, sorry budget ಆಗ್ಬೇಕು ಅವ್ರದ್ದು, ಫುಲ್ ಟೈಮ್ ಬಜೆಟ್ ಆಗ್ಬೇಕು. ಇಂಟರಿಮ್ ಬಜೆಟ್ ಎಲ್ಲ ಆಗಿತ್ತು, ಅಷ್ಟೇನು ಫೇವರ್ ಆಗಿರ್ಲಿಲ್ಲ ಮಾರ್ಕೆಟ್ಗೆ. ಸೊ ಅದೆಲ್ಲ ನೋಡೆ ಒಂದು ಕಂಪ್ಲೀಟ್ ಡೈರೆಕ್ಷನ್ ಸಿಗುತ್ತೆ. ಅಲ್ಲಿ ತನಕ ಸೇಫಾಗಿ ಇನ್ವೆಸ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇನ್ ಇತರರಿಗೂ ಇನ್ಫಾರ್ಮ್ ಮಾಡಿ ಇದ್ರ ಬಗ್ಗೆ. ಸೊ ಸೇಫಾಗಿ ಇನ್ವೆಸ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.